Very good morning childrens, welcome back to mathematics class. 10ನೇ ತರಗತಿ ಮೊದಲನೇ ಅಧ್ಯಾಯ ಸಮಾಂತರ ಶ್ರೇಣಿಗಳಲ್ಲಿ ಎಕ್ಸರ್ಸೈಸ್ ಅಂದ್ರೆ ಅಭ್ಯಾಸ 1.1ರಲ್ಲಿ ನಾಲ್ಕನೇ ಮುಖ್ಯ ಪ್ರಶ್ನೆ, ಇವುಗಳಲ್ಲಿ ಯಾವ ಸಮಾನಾಂತರ ಶ್ರೇಣಿಗಳಾಗಿವೆ? ಸಮಾನಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡು ಹಿಡಿದು ಅದರ ಮುಂದಿನ ಮೂರು ಪದಗಳನ್ನು ಬರೆಯಿರಿ ಅಂತ ಹೇಳಿದ್ವಿ. ಈ ನೆಕ್ಸ್ಟ್ 12ನೇ ಲೆಕ್ಕ √2, √8, √18, √32. ಫಸ್ಟ್ ಈ ರೂಟ್ಗಳನ್ನ √2 ಅಂತಾನೆ ಎಲ್ಲವೂ ಒಂದೇ ರೀತಿ √2, √3, root root √2, √2, √2 ಬರೋ ಹಾಗೆ ನೋಡ್ಕೊಳ್ಳೋಣ. ಸೊ ಫಸ್ಟ್ ಇದು ನೋಡ್ರಿ, ಇದು ಸಂಕೀರ್ಣವಾಗೈತಿ. ಇದನ್ನ ಸರಳ ರೂಪಕ್ಕೆ ಕನ್ವರ್ಟ್ ಮಾಡ್ಕೋಬೇಕು. √2ನ ಸರಳ ರೂಪಕ್ಕೆ √2 ಅಂತಾನೆ ಬರ್ಕೋಬಹುದು. ಸೊ √8 ಹೇಗೆ ಮಾಡ್ಕೋಬಹುದು? ಒಂದು ವರ್ಗ ಸಂಖ್ಯೆ, ಒಂದು ವರ್ಗವಲ್ಲದ ಸಂಖ್ಯೆ ಅಂತ ಹೇಳಿ ನಾವು ಬರ್ಕೊಂತೀವಿ. ಸೊ ಹಂಗಾದ್ರೆ 8 ಏನಂತ ಬರ್ತೀವಿ? 4 2 8, ಅಂದ್ರೆ 4 ವರ್ಗ ಸಂಖ್ಯೆ ವರ್ಗ. ಓಕೆ, ಸೊ ಈಗ √2ನ ಸರಳ ರೂಪದಲ್ಲಿ ಹಂಗೆ ಇಡ್ತೀವಿ. ಇದನ್ನ ಕರ್ಣೀಯ ಅಂತ ಹೇಳಿ ಕರಿತೀವಿ, ಕರ್ಣಿಗಳು ಅಂತ ಬರುತ್ತೆ. ಸೊ ಅದ್ರಲ್ಲಿ ಕಲಿತೀವಿ. ಸೊ ಈ ಸಂಖ್ಯೆಯನ್ನ ಹೆಂಗ್ ಸ್ಪ್ಲಿಟ್ ಮಾಡ್ಬೇಕಪ್ಪ ಅಂದ್ರೆ ಒಂದು ವರ್ಗ ಸಂಖ್ಯೆ, ಒಂದು ವರ್ಗವಲ್ಲದ ಸಂಖ್ಯೆ ಅಂತ ಹೇಳಿ ಸ್ಪ್ಲಿಟ್ ಮಾಡ್ಬೇಕು. ವರ್ಗ ಸಂಖ್ಯೆ ಅಂದ್ರೆ ಫಾರ್ ಎಕ್ಸಾಂಪಲ್ 8ನ್ನ ಹೆಂಗ್ ಬರಿಬಹುದು? 4 2 8 ಬರಿಬೋದಲ್ವಾ? ಇಲ್ಲಿ 4 ಅನ್ನೋದು ವರ್ಗ ಸಂಖ್ಯೆ. ಸೊ ವರ್ಗ ಸಂಖ್ಯೆ ಆಲ್ರೆಡಿ ನಿಮಗೆ ಗೊತ್ತಿದೆ ಅಲ್ವಾ? ಸೊ 1 ವರ್ಗ 1, 2 ವರ್ಗ 4, 1 4, 3 ವರ್ಗ 9, 1 4 9, 4 ವರ್ಗ 16, 5 ವರ್ಗ 25, ಇವೆಲ್ಲ ವರ್ಗ ಸಂಖ್ಯೆ. ಒಂದು ವರ್ಗ ಸಂಖ್ಯೆ 4 ಅನ್ನೋದು ವರ್ಗ ಸಂಖ್ಯೆ, ಇಲ್ಲಿ ವರ್ಗ ಸಂಖ್ಯೆ ಇದೆ ಅಲ್ವಾ? ಸೊ ವರ್ಗ ಸಂಖ್ಯೆ. ನೆಕ್ಸ್ಟ್ 2 ಅನ್ನೋದು ವರ್ಗ ಅಲ್ಲ ಅದು, ಸೊ ಅದು ವರ್ಗವಲ್ಲದ ಸಂಖ್ಯೆ. ಹಾಗಾಗಿ 8 ನಾವು ಹೆಂಗ್ ಬರ್ಕೋಬಹುದು? ಸೊ 4 × 2 ತರ ಬರ್ಕೋಬಹುದು. ಓಕೆ, ಸೊ ಅದೇ ತರ 18, 18 ಹೆಂಗ್ ಬರ್ಕೋಬಹುದು? 9 2 18, ಹೌದಲ್ಲ? ಸೊ 9 2 18. ನೆಕ್ಸ್ಟ್ 32 ಹೆಂಗ್ ಬರ್ಕೋಬಹುದು? ಓಕೆ, ಸೊ 32 ಹೆಂಗ್ ಬರ್ಕೋಬಹುದು? 32ನ್ನ 16 2 32, ಹೌದಲ್ಲ? ಬರ್ಕೊಂಡ್ವಿ. ಸೊ ಇದನ್ನ 9 × 2, ಸೊ ಇದನ್ನ 4 × 2 ಬರ್ಕೊಂಡ್ವಲ್ವಾ? ಸೊ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಇಷ್ಟಾಗಿ ಮೇಲೆ 2 √2 2 ಹಂಗೆ ಬರ್ಕೋಬೇಕು ಅಲ್ವಾ? ಸೊ ನೆಕ್ಸ್ಟ್ 4ರ ವರ್ಗಮೂಲ ಎಷ್ಟು? 4ರ ವರ್ಗಮೂಲ 2. ಹಂಗಾದ್ರೆ 4ರ ವರ್ಗದಿಂದ ರೂಟಿಂದ ಹೊರ ಬಂತು ಅಂದ್ರೆ ಅದೇನಾಗುತ್ತೆ? 2 ಅಂತ ಬರ್ಕೋಬೇಕು. ಇನ್ನು 2 √2 ಹಂಗೆ ಉಳಿತೈತೆ ಅಲ್ವಾ? ಸೊ ನೆಕ್ಸ್ಟ್ 9, 9ರ ವರ್ಗಮೂಲ ಎಷ್ಟು? 3. ಸೊ ಹಾಗಾಗಿ 3 ಹೊರಗೆ ಬರುತ್ತೆ, √2 ಹಂಗೆ ಉಳಿತೈತಿ. ನೆಕ್ಸ್ಟ್ 4ರ ವರ್ಗಮೂಲ, 16ರ ವರ್ಗಮೂಲ 4, 16ರ ವರ್ಗಮೂಲ 4 ಹೊರ ತಕೊಂತೀವಿ, ರೂಟಿಂದ ಹೊರ ಬರುತ್ತೆ ಅದು ವರ್ಗಮೂಲ ಇದ್ದದ್ದು. ಸೊ 2 ಅನ್ನ ಹಂಗೆ ಬರ್ಕೋಬೇಕು, ಅರ್ಥ ಆಗತ್ತಾ? ಸೊ ಈಗ ನೆಕ್ಸ್ಟ್ ಏನು ಉಳಿತೈತಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇದು ಶ್ರೇಣಿ ಆಯ್ತು, ಇದು ಸರಳ ರೂಪದಲ್ಲಿ ಶ್ರೇಣಿ ಆಯ್ತು. ಈಗ ಇದಕ್ಕೆ ನಾವೇನ್ ಕಂಡಿಡ್ಕೋಬೇಕಪ್ಪ ಅಂತಂದ್ರೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡಿಡ್ಕೋಬೇಕು.
ಓಕೆ, ಸೊ ಈಗ ನಮಗಿದು ಫಸ್ಟ್ ನಾವೇನ್ ಮಾಡ್ತೀವಿ, ಇದನ್ನ ಸರಳ ರೂಪಕ್ಕೆ ಪರಿವರ್ತನೆ ಮಾಡ್ಕೊಂತೀವಿ. ರೂಟ್ 2 ಹಂಗೆ ಬರ್ಕೊಂತೀವಿ. 8ನ್ನ ವರ್ಗ ಸಂಖ್ಯೆ ಒಂದು ವರ್ಗವಲ್ಲದ ಸಂಖ್ಯೆ ಅಂತ ತಗೊಂತೀವಿ. ವರ್ಗ ಸಂಖ್ಯೆಗಳೆಲ್ಲ ಗೊತ್ತು, 1, 4, 9, ಸೊ ನೆಕ್ಸ್ಟ್ 16, ನೆಕ್ಸ್ಟ್ 25 ಈ ತರ ಬರ್ತವು. ಸೊ 4 4 4 2 8, 2 ವರ್ಗ ಸಂಖ್ಯೆ ಅಲ್ಲ. ಸೊ ಹಾಗಾಗಿ ಒಂದು ವರ್ಗ ಸಂಖ್ಯೆ, 4 ಅನ್ನೋದು ವರ್ಗ ಸಂಖ್ಯೆ, 2 ಅನ್ನೋದು ವರ್ಗವಲ್ಲದ ಸಂಖ್ಯೆ, ಅದೇ ತರ ತಗೋಬೇಕು. ಅವೆರಡನ್ನು ಮಲ್ಟಿಪ್ಲೈ ಮಾಡಿದ್ರೆ ಮೇಲಿದ್ದು 8 ಬರಬೇಕು. ಓಕೆ, ಬಂತು. ಅದೇ ತರ 18, ಹಂಗಾದ್ರೆ 9 9 ವರ್ಗ ಸಂಖ್ಯೆ, 9 1 9, 9 2 18, 2 ವರ್ಗ ಸಂಖ್ಯೆ ಅಲ್ಲ, 9 ವರ್ಗ ಸಂಖ್ಯೆ. 32, 12 32, ಈ ತರ ಇಂಟು ಹಾಕೊಂಡು ಬರ್ಕೋಬೇಕು. ಇದು ಗುಣಸರು ಮತ್ತೆ 32 ಬರ್ತೈತಿ, ಇದು 18 ಬರ್ತೈತಿ, ಇದು 8 ಬರ್ತೈತಿ. ಇದಾಗಿ ಮೇಲೆ ನೆಕ್ಸ್ಟ್ ಈ ವರ್ಗ ಸಂಖ್ಯೆ ವರ್ಗ ಮೂಲ ಅಂದ್ರೆ ವರ್ಗ ಸಂಖ್ಯೆನ ರೂಟಿಂದ ಹೊರ ತೆಗೆದ್ರೆ ವರ್ಗ ಮೂಲ ಆಕತಿ. ಅಂದ್ರೆ ಹೆಂಗಪ್ಪ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನೋಡಿ, ಸೊ ರೂಟ್ 4 ಹೆಂಗಂತ ಬರ್ಕೊಂತೀವಿ, 2 ಅಂತ ಬರ್ಕೊಂತೀವಿ. ಅಂದ್ರೆ ರೂಟ್ 4 ಏನಂತ ಮಾಡ್ಕೊಂತವಪ್ಪ ಅಂತ ಅಂದ್ರೆ ರೂಟ್ 4 ಅಂದ್ರೆ ವರ್ಗ ಸಂಖ್ಯೆ, ವರ್ಗಮೂಲ ಎಷ್ಟಾಗತ್ತೆ, 2 ಆಗತ್ತೆ. ರೂಟಿಂದ ಹೊರ ಬಂದಾಗ ಅದು 2 ಅಂತ ಆಗುತ್ತೆ. ಅರ್ಥ ಆಗೈತಾ? ಸೊ ಅದೇ ತರ ಇದರಿಂದ ರೂಟಿನ ಹೊರಗೆ ಬಂದಾಗ ಏನಾಗುತ್ತೆ, 2 ಆಗುತ್ತೆ. ಇನ್ನು 2 ರೂಟ್ 2 ಹಾಗೆ ಉಳಿತೈತಿ. ನೆಕ್ಸ್ಟ್ 9, 9ರ ವರ್ಗಮೂಲ ಎಷ್ಟು, 3. ಸೊ ಹಾಗಾಗಿ 3 ಹೊರ ಬರುತ್ತೆ, ರೂಟ್ 2 ಹಂಗೆ ಉಳಿತೈತಿ. 16ರ ವರ್ಗಮೂಲ 4, 4 ಹೊರಗೆ ಬರುತ್ತೆ, ರೂಟ್ 2. ಓಕೆ, ಸೊ ಇದರಲ್ಲಿ ಮೊದಲನೇ ಪದ ಯಾವುದು, ರೂಟ್ 2. ಹಾಗಾದ್ರೆ ಸಾಮಾನ್ಯ ವ್ಯತ್ಯಾಸ ಏನು, D is equal to A2 minus A1 ಅಲ್ವಾ? ಸೊ A2 minus A1 ಅಂದ್ರೆ A2 ಏನಿದೆ, A2 ಅಂದ್ರೆ 2 into root 2 minus A1 ಅಂದ್ರೆ ರೂಟ್ 2. ಓಕೆ, ಇಲ್ಲಿ ಏನಿಲ್ಲ ಅಂದ್ರೆ ಸಹಗುಣಕ ಒಂದಿರುತ್ತೆ, ನಿಮ್ಗೆ ಮುಂಚೆನೆ ಗೊತ್ತಿದೆ. ಸೊ ಇಲ್ಲಿ ಪ್ಲಸ್ ಮೈನಸ್ ಇದೆ, ಇಲ್ಲಿ ಏನಿಲ್ಲ ಅಂದ್ರೆ ಪ್ಲಸ್ ಇರುತ್ತೆ, ಪ್ಲಸ್ ಮೈನಸ್ ಇದೆ. ಎರಡರಲ್ಲಿ ಒಂದು ಹೋದ್ರೆ ಒಂದು ಉಳಿತೈತಿ, ರೂಟ್ 2 ಆನ್ಸರ್, ಸಾಮಾನ್ಯ ವ್ಯತ್ಯಾಸ. ಓಕೆ, ಸೊ ನೆಕ್ಸ್ಟ್ ಇಲ್ಲಿಗೆ ಬಿಡಂಗಿಲ್ಲ, ಮತ್ತೆ ಇನ್ನೊಂದು ನೋಡ್ಬೇಕು, ಎರಡು ಸಾಮಾನ್ಯ ವ್ಯತ್ಯಾಸ ನೋಡ್ಕೋಬೇಕು. ಎಲ್ಲದರಲ್ಲೂ ಸಾಮಾನ್ಯ ವ್ಯತ್ಯಾಸ ಒಂದೇ ರೀತಿ ಬರ್ಬೇಕಲ್ಲ, ಅದಕ್ಕೆ ಅಟ್ಲೀಸ್ಟ್ ಎರಡಾದ್ರೂ ನೋಡ್ಬೇಕು ಅಂತ. So A3 minus A2. Okay, so A3 ಏನಿದೆ, 3 3 ರೂಟ್ 2 ಮೈನಸ್ 2 ರೂಟ್ 2 ಅಲ್ವಾ? ಸೊ ಇಲ್ಲಿ ನೋಡಿ, ಇಲ್ಲಿ 3 ಇದೆ, ಇಲ್ಲಿ 2 ಇದೆ, ಇಲ್ಲಿ ಏನಿಲ್ಲ ಅಂದ್ರೆ ಪ್ಲಸ್ ಇರುತ್ತೆ, ಪ್ಲಸ್ ಮೈನಸ್ ಇದೆ ಕಳಿಬೇಕು. ಸೊ 3ರಲ್ಲಿ 2 ಹೋದ್ರೆ 1 ರೂಟ್ 2. ಓಕೆ, ಹಾಗಾದ್ರೆ ಸಾಮಾನ್ಯ ವ್ಯತ್ಯಾಸ ಇಲ್ಲಿ ರೂಟ್ 2 ಬಂದಿದೆ, ಇಲ್ಲಿ ರೂಟ್ 2 ಬಂದಿದೆ. ಸಾಮಾನ್ಯ ವ್ಯತ್ಯಾಸ ಏನಾಗಿದೆ, ಒಂದೇ ರೀತಿಯಾಗಿದೆ. ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತೆ. ಮುಂದಿನ 4 ಸಮಾನಾಂತರ ಶ್ರೇಣಿಗಳನ್ನ ಕಂಡುಹಿಡಿಯಬೇಕು. ಸೊ ಕೊನೆಯ ಪದ ಏನಾಗಿದೆ ಅಂದ್ರೆ 4 ರೂಟ್ 2 ಇದೆ ಅಲ್ವಾ? ಅದಕ್ಕೆ ಸಾಮಾನ್ಯ ವ್ಯತ್ಯಾಸವನ್ನು ಕೂಡಿಸ್ಬೇಕು. ಸಾಮಾನ್ಯ ವ್ಯತ್ಯಾಸ ಕೂಡಿಸಿದ್ರೆ ಆನ್ಸರ್ ಏನ್ ಬರುತ್ತೆ, 4 ಪ್ಲಸ್ ಏನಿಲ್ಲ ಅಂದ್ರೆ ಸಹಗುಣಕ್ಕೆ ಎಷ್ಟಿರುತ್ತೆ, 1 ಇರುತ್ತೆ. 4 ಪ್ಲಸ್ 1 ಎಷ್ಟಾಗುತ್ತೆ, 5 ರೂಟ್ 2 ಆಗುತ್ತೆ. ಓಕೆ, ಸೊ 5 ರೂಟ್ 2ಗೆ ಸಾಮಾನ್ಯ ವ್ಯತ್ಯಾಸ ರೂಟ್ 2 ಕೂಡಿಸಿ ಎಷ್ಟಾಗುತ್ತೆ, ಸಾಮಾನ್ಯ ವ್ಯತ್ಯಾಸ ಕೂಡಿಸಿದ್ರೆ 5 ಪ್ಲಸ್ 1 ಎಷ್ಟಾಗುತ್ತೆ, 6. 6 ರೂಟ್ 2. 6 ರೂಟ್ 2ಗೆ ಸಾಮಾನ್ಯ ವ್ಯತ್ಯಾಸ ರೂಟ್ 2 ಕೂಡಿಸಿ 6 ಪ್ಲಸ್ 1 ಎಷ್ಟಾಗುತ್ತೆ, 7 ರೂಟ್ 2. ಹಂಗಾರೆ ಕೊನೆಯ ಮೂರು, ಕೊನೆಯ ಅಲ್ಲ, ಮುಂದಿನ ಮೂರು ಶ್ರೇಣಿಗಳು ಯಾವ್ಯಾವಪ್ಪ ಅಂದ್ರೆ 5 ರೂಟ್ 2, 6 ರೂಟ್ 2, 7 ರೂಟ್ 2. ಓಕೆ, ಓಕೆ, ಸೊ ಇಲ್ಲಿ ಪ್ರಶ್ನೆಯಲ್ಲಿ ಏನ್ ಕೊಟ್ಟಿದಾರಪ್ಪ ಅಂತಂದ್ರೆ 2, 8, 18, 32 ಇದೇ ರೀತಿ ಬರೀಬೇಕು ಅಂದ್ರೆ ನಾವು ಇಲ್ಲಿಗೆ ಅಲ್ಲ, ಇದರಿಂದ ಇನ್ನೊಂದು ಸ್ಟೆಪ್ ಮುಂದ್ ಮಾಡ್ಬೇಕು. ಇನ್ನೊಂದು ಸ್ಟೆಪ್ ಮುಂದ್ ಮಾಡಿದ್ರೆ ಏನಾಗುತ್ತಪ್ಪ ಅಂದ್ರೆ ಇಲ್ಲಿ ನೋಡಿ, ಸೊ ರೂಟ್ 5, ರೂಟ್ ಐದನ್ನ ಏನಂತ ಮಾಡ್ಕೊ, ರೂಟ್ 5, 5 ಒಳಗೆ ಹೋದ ತಕ್ಷಣ ಏನಾಗುತ್ತೆ? ವರ್ಗ ಸಂಖ್ಯೆ ಆಗುತ್ತೆ. ಐದು ಐದ್ಲೆ ಎಷ್ಟಾಗುತ್ತೆ? 25 ಆಗುತ್ತೆ. 25 2 ಗುಣಿಸಿದ್ರೆ ಎಷ್ಟಾಗುತ್ತಪ್ಪ ನಮಗೆ? 25 ಎರಡ್ಲೆ 50, ಅಂದ್ರೆ ರೂಟ್ 50 ಆಗುತ್ತೆ ಅಲ್ವಾ? ಸೊ ಅದೇ ತರ ಎರಡನೇದು 6 ಅನ್ನೋದು ಒಳಗೋದ್ರೆ ಎಷ್ಟಾಗುತ್ತೆ? ಆರರ ವರ್ಗ ಸಂಖ್ಯೆ ಆರರ್ಲೆ 36, 36 ಇಂಟು 2 ಗುಣಿಸಿದ್ರೆ ಎಷ್ಟಾಗುತ್ತೆ? ಇದಿಷ್ಟು ಗುಣಿಸಿ ಇಡಬೇಕು, 72 ಆಗುತ್ತೆ, ರೂಟ್ 72 ಆಗುತ್ತೆ. ಓಕೆ, ನೆಕ್ಸ್ಟ್ ಅದೇ ತರ ಮೂರನೇದು. ಸೊ ಮೂರನೇದು ಏನಾಗುತ್ತೆ? ಮೂರನೇದು 7 ಆಗುತ್ತೆ. 7 ಒಳಗೆ ಹೋದ್ರೆ ಏನಾಗುತ್ತೆ? ಏಳೊಳ್ಳೆ 49 ಆಗುತ್ತೆ. ಸೊ 49 ಇಂಟು 2 ಅಲ್ವಾ? ಸೊ ಅದನ್ನು 49 ಇಂಟು 2 ಅನ್ನು ಗುಣಿಸಿದ್ರೆ ಎಷ್ಟಾಗುತ್ತೆ? 98 ಆಗುತ್ತೆ, ರೂಟ್ 98 ಆಗುತ್ತೆ. ಸೊ ಈ ಸಂಖ್ಯೆಗಳನ್ನ ಇಲ್ಲಿ ಬರೀಬಹುದು. ಏನು? Root 50, root 72, root 98. Okay, so ಇವು ಮುಂದಿನ ಮೂರು ಶ್ರೇಣಿಗಳು. ಅರ್ಥ ಆಯ್ತಾ? ಯಾಕಂದ್ರೆ ಈ ರೂಪದಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ನಾವು ಈ ರೂಪದಲ್ಲಿ ಇಡಕ್ ಬರಲ್ಲ, ಈ ರೂಪಕ್ಕೆ ಇಡಬೇಕು. ಅರ್ಥ ಆಗೈತೆ? ಏನಿಲ್ಲ, ಈ ಸ್ಟೆಪ್ ಆಗಿ ಮೇಲೆ ಅದನ್ನು 5ರ ವರ್ಗ ಸಂಖ್ಯೆ ಎಷ್ಟು? 25, 25 ಎರಡನ್ನ ಗುಣಿಸಿಟ್ಟುಕೋಬೇಕು. ಓಕೆ, ಗುಣಿಸು ರೂಟ್ 50 ಆಯ್ತು. ಸೊ ನೆಕ್ಸ್ಟ್ 6ರ ವರ್ಗ ಸಂಖ್ಯೆ ಎಷ್ಟು? 36, 36 ಎರಡ್ಲೆ 72. ಅದೇ ತರ 7ರ ವರ್ಗ ಸಂಖ್ಯೆ 49 ಇಂಟು 2, ಸೊ 98 ಗುಣಿಸಿಟ್ರೆ ಆಯ್ತು. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಓಕೆ, ಮುಂದಿನ ಪ್ರಶ್ನೆ 13ನೇದು, ರೂಟ್ 3, ರೂಟ್ 6, ರೂಟ್ 9, ರೂಟ್ 12. ಓಕೆ, ಸೊ ಪರಿಹಾರ ಸಾಮಾನ್ಯ ವ್ಯತ್ಯಾಸ ಡಿ. ಓಕೆ, ಮೊದಲನೇ ಪದ A1, A1 is equal to root 3. Okay, so ಸಾಮಾನ್ಯ ವ್ಯತ್ಯಾಸ ಡಿ ಕಂಡುಹಿಡಿಯುವ ಸೂತ್ರ A2 minus A1. A2 ಅಂದ್ರೆ ರೂಟ್ 6 ಮೈನಸ್ ರೂಟ್ 3, ರೂಟ್ 6 ಮತ್ತೆ ರೂಟ್ 3. ಸೊ ಇದನ್ನ ಕಳೆಯಕ್ಕೆ ಬರೋದಿಲ್ಲ, ಕೂಡಕ್ಕೂ ಬರಲ್ಲ ಅಲ್ವಾ? ಇಲ್ಲಿ ಕಳಿಬೇಕು, ಆಕ್ಚುಲಿ ಬರಲ್ಲ. ಯಾಕಂದ್ರೆ ಸೊ ಇಲ್ಲಿ ರೂಟ್ 6 ಇದೆ, ಇಲ್ಲಿ ರೂಟ್ 3 ಇದೆ. ಇಲ್ಲಿ ಎರಡು ಕಡೆ ಒಂದೇ ತರ ಇರಬೇಕು. ರೂಟ್ 6 ಅಂತನಾದ್ರೂ ಇರಬೇಕು, ಇಲ್ಲಿ ರೂಟ್ 3 ಅಂತಾನೆ ಇರಬೇಕು. ಒಂದ್ ಕಡೆ ಅದು ಒಂದ್ ಕಡೆ ಇದ್ದಿದ್ರೆ ಕಳೆಯಕ್ ಬರಲ್ಲ, ಅದು ಸಮಾನ ಕರ್ಣಿಗಳು ಆಗಿರಲ್ಲ, ಹಾಗಾಗಿ ಕಳೆಯಕ್ ಬರಲ್ಲ. ಸೊ ಅದೇ ತರ ಹಂಗೆ ಬರ್ಕೋಬೇಕು. ಇನ್ನೊಂದು ಸಾಮಾನ್ಯ ವ್ಯತ್ಯಾಸ A3 minus A2, A3 minus A2 is equal to A3 ಅಂದ್ರೆ ರೂಟ್ 9 ಮೈನಸ್ ರೂಟ್ 6. ಇಲ್ಲಿ ಅಷ್ಟೇ, ಇದು 9ರ ವರ್ಗಮೂಲ 3 ಮೂರ್ಲೆ 9, 9ರ ವರ್ಗಮೂಲ 3 ಆಗುತ್ತೆ, ಮೈನಸ್ 6, 6 ವರ್ಗ ಸಂಖ್ಯೆ ಅಲ್ಲ, 6 ವರ್ಗ ಸಂಖ್ಯೆ ಅಲ್ಲ, 9 ಮಾತ್ರ ವರ್ಗ ಸಂಖ್ಯೆ. ಸೊ ಹಾಗಾಗಿ ಇದು ವರ್ಗ ಸಂಖ್ಯೆ ಆಕತಿ, ಇದು ವರ್ಗ ಅಲ್ಲ ಸಂಖ್ಯೆ ಆಕತಿ. ಸೊ ಇಲ್ಲಿ ಕೂಡ ಬೇರೆ ಬೇರೆ ಇರೋದ್ರಿಂದ ಕಳೆಯಕ್ಕೂ ಬರಲ್ಲ. ಸೊ ಹಾಗಾಗಿ ಇದು ಹೀಗೆ ಇಡಬೇಕಾಗತ್ತೆ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ನೋಡಿ, ಇಲ್ಲಿ 3 ಮೈನಸ್ ರೂಟ್ 6 ಬಂದಿದೆ, ಇಲ್ಲಿ ರೂಟ್ 6 ಮೈನಸ್ 3 ರೂಟ್ 3 ಬಂದಿದೆ, ರೂಟ್ 3 ಬಂದಿದೆ. ಸೊ ಹಾಗಾಗಿ ಇಲ್ಲಿ ಡಿ ಬೇರೆ ಬೇರೆ ಇರೋದ್ರಿಂದ ಸಾಮಾನ್ಯ ವ್ಯತ್ಯಾಸ ಒಂದೇ ರೀತಿ ಆಗಿಲ್ಲ, ಹಾಗಾಗಿ ಇದು ಸಮಾನಾಂತರ ಶ್ರೇಣಿ ಅಲ್ಲ. ಸೊ ಇದು ಸಮಾಂತರ ಶ್ರೇಣಿ ಅಲ್ಲ. ಹಂಗಾರೆ ಮುಂದಿನ ಪ್ರಶ್ನೆಗೆ ಹೋಗೋಣ.